ಶಿವರಾಜ ಮುನಿಗೇರವರೇ, ತಾಲೂಕಾ ಅಧ್ಯಕ್ಷ ಅಂತ ಯುವ ಘಟಕ ಅಧ್ಯಕ್ಷ ಅಂತ ಜನಾರ್ದನ್ ಚಾಮ್ ಚಾಮನಹಳ್ಳಿ ಅವರೇ, ಸುದ್ದಿಗೋಷ್ಠಿಯನ್ನು ಪ್ರಾರಂಭ ಮಾಡ್ಬೋದು. ಅಲ್ಲಿ ಸೆಪ್ಟೆಂಬರ್ ಹದಿನೇಳು ಹದಿನೇಳನೇ ತಾರೀಕಿಗೆ ಬಂದ್ರೆ ಒಂದು ವರ್ಷ ಆಗ್ತದೆ ಈ ಭಾಗದಲ್ಲಿ. ಯಾಕಂತಂದ್ರೆ ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಮಾಡಿದರು. ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಮಾಡಿದಾಗ ಸುಮಾರು ಐವತ್ತಾರು ನಿರ್ಣಯಗಳನ್ನು ಆ ಕ್ಯಾಬಿನೆಟ್ದಲ್ಲಿ ತೊಗೊಂಡಿದ್ರು. ಆ ಕ್ಯಾಬಿನೆಟ್ದಲ್ಲಿ ತೊಗೊಂಡಾಗ ಸುಮಾರು ನಲವತ್ತಾರು ನಿರ್ಣಯಗಳನ್ನು ಆ ಕ್ಯಾಬಿನೆಟ್ದಲ್ಲಿ ಪಾಸ್ ಆದವು. ಮೇನ್ ಒಂದು ಏನಪ್ಪ ಅಂತಂತಂದ್ರೆ ಅದರಲ್ಲಿ ಪಾಸ್ ಆಗಿದ್ದ ಪ್ರಶ್ನೆ ಏನಪ್ಪ ಅಂತಂತಂದ್ರೆ ನಮ್ಮ ಈ ಭಾಗದಲ್ಲಿ ಪ್ರತ್ಯೇಕ ಸಚಿವಾಲಯವನ್ನು ಈ ಭಾಗದ ಹೋರಾಟಗಾರರು ಎಲ್ಲರಿಗೆ ಒಂದಿತ್ತು, ಪ್ರತ್ಯೇಕ ಸಚಿವಾಲಯವನ್ನು ಕಲಬುರಗಿಯಲ್ಲಿ ಸ್ಥಾಪನೆ ಆಗಬೇಕು ಅನ್ನೋದು ಒಂದಿತ್ತು ಈ ಭಾಗದಲ್ಲಿ. ಮತ್ತು ಸುಮಾರು ಅಂಶಗಳನ್ನು ಅದರಲ್ಲಿ ತಗೊಂಡ್ರು, ಈ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು ಮತ್ತು ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಈ ಭಾಗದಲ್ಲಿ ಖಾಲಿ ಇರುವಂಥ ಎಲ್ಲ ಇಲಾಖೆಗಳಲ್ಲಿ ಆ ಭರ್ತಿ ಮಾಡ್ತೇವೆ ಅಂತೇಳಿ ಆ ಕ್ಯಾಬಿನೆಟ್ದಲ್ಲಿ ತಗೊಂಡ್ರು. ಮತ್ತು ಇನ್ನೊಂದು ವಿಷಯಗಳು ಏನಪ್ಪ ಅಂತಂತಂದ್ರೆ ಈ ಭಾಗದಲ್ಲಿ ಗುಳೆ ಹೋಗೋದನ್ನು ತಪ್ಪಿಸ್ಬೇಕಾಗಿದೆ, ಈ ಭಾಗದಲ್ಲಿ ಗುಳೆ ಹೋಗ್ತಾರೆ ನಿರಂತರವಾಗಿ ಅಂತೇಳಿ ಕೈಗಾರಿಕೆ ನೀತಿಯನ್ನು ತರಬೇಕಂತ ಆ ಕ್ಯಾಬಿನೆಟ್ದಲ್ಲಿ ಪಾಸ್ ಆಗಿತ್ತು. ಆದ್ರೆ ಇಲ್ಲಿವರೆಗೂ ಅದಾಗಲಿಲ್ಲ. ಒಂದು ಬಸವ ಕಲ್ಯಾಣದಿಂದ ಹಿಡ್ಕೊಂಡು ಆಂಜನೇಯದ್ರ ಬೆಟ್ಟದವರೆಗೂ ಪ್ರವಾಸಿ ತಾಣಗಳು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅದನ್ನು ತಂದ್ರು. ಯಾಕಂತಂದ್ರ ಈ ಸುಮಾರು ನಲವತ್ತಾರು ವಿಷಯಗಳು ಇಲ್ಲಿದ್ದಾವೆ. ಎಲ್ಲ ವಿಷಯಗಳನ್ನು ಹೇಳಕ್ಕಾಗಲ್ಲ, ಕಾಪಿಗಳು ಎಲ್ಲ ವಾಟ್ಸಪ್ ಹಾಕ್ತೀನಿ ನಿಮ್ಗೆ, ಪಿ ಡಿ ಎಫ್ ಇದೆ. ಈ ಪ್ರತಿಯೊಂದು ಕ್ಯಾಬಿನೆಟ್ದಲ್ಲಿ ತೊಗೊಂಡಂಥದ್ದು ಇದೆಲ್ಲ ಎಷ್ಟು ಪೇಜ್ಗಳಿದೆ, ಸುಮಾರು ಮೂವತ್ತು ನಲವತ್ತು ಪೇಜ್ ಅವು ಈ ಕ್ಯಾಬಿನೆಟ್ದಲ್ಲಿ ಇರುವಂಥ ಪೇಜ್ಗಳೆಲ್ಲ. ಎರಡು ಕಾಪಿಗಳಿದೆ, ಇವೆರಡೂ ಅಲ್ಲೇ ಇದೆ. ನಮ್ಮ ಉದ್ದೇಶ ಏನಪ್ಪಾ ಅಂತಂತಂದ್ರ ಈಗ ಬರುವಂತ ನಾಳೆ ಹದಿನೇಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿ ಬರ್ತಾರೆ. ಮುಖ್ಯಮಂತ್ರಿಯವರು ಒಂದು ವರ್ಷ ಕಳೆದ್ರು ಕೂಡ ಈ ಕ್ಯಾಬಿನೆಟ್ನಲ್ಲಿ ತಗೊಂಡಂತ ತೀರ್ಮಾನಗಳು ನಲವತ್ತ ಆರು ತೀರ್ಮಾನಗಳಲ್ಲಿ ಎರಡೇ ಅದರಲ್ಲಿ ಆಗಿತ್ತು. ಅದು ಆಗಿದ್ದು ಅಂತಂದ್ರೆ ಚಾಲನೆ ಕೊಟ್ಟಿದ್ದಾರೆ, ಅದು ಪೂರ್ತಿ ಏನಾಗಿಲ್ಲ. ಯಾವುದಪ್ಪ ಅಂದ್ರೆ ಪ್ರಜಾಸೌಧ ಒಂದು, ಒಂದು ಆರೋಗ್ಯ. ಆರೋಗ್ಯದಲ್ಲಿ ಪ್ರಾಥಮಿಕ ಆರೋಗ್ಯ ಇರುವಂಥವ್ರನ್ನ ಸಾಮಾಜಿಕ ಇದು ಸಮುದಾಯ ಭವ ಸಮುದಾಯ ಕೇಂದ್ರ ಅಂತೇಳಿ ಮೇಲ್ದರ್ಜೆಗೇರಿಸಿದ್ರು. ಕೆಲವು ಜಿಲ್ಲಾ ಮಟ್ಟದಲ್ಲಿ ಇರುವಂಥ ತಾಲೂಕು ಮಟ್ಟದಲ್ಲಿ ಒಂದು ನೂರು ಬೆಡ್ ಇದ್ದು ಒಂದು ಎರಡ್ನೂರು ಬೆಡ್ ಮುನ್ನೂರು ಬೆಡ್ ಮಾಡಿದ್ರು. ಅದು ಕೆಲವೇನಿನ್ನ ಆಗಿಲ್ಲ, ಆದ್ರೆ ತೊಂಬತ್ತೊಂಬತ್ತರಷ್ಟು ಇನ್ನೂ ಅನುಷ್ಠಾನಗೊಂಡಿಲ್ಲ ಈ ಭಾಗ. ಯಾಕಂತಂದ್ರೆ ಪ್ರತ್ಯೇಕ ಸಚಿವಾಲಯದ ಮೇನ್ ಇಂಪಾರ್ಟೆಂಟ್ ಇತ್ತು ನಮ್ಮಲ್ಲಿ. ಈ ಭಾಗದಲ್ಲಿ ಖಾಲಿ ಇರುವಂಥ ಉದ್ಯೋಗಗಳು ಈ ಭಾಗದಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕು ಮತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗ್ಬೇಕಂತೇಳಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಪ್ರತ್ಯೇಕ ಐದು ವರ್ಷದ ಒಂದೇ ಸರ್ತಿ ಕ್ರಿಯೋಜನೆ ಮಾಡ್ರಿ ಅಂತೇಳಿ. ಯಾಕಂತಂದ್ರೆ ಇಲ್ಲ ಅಟ್ಲೀಸ್ಟ್ ಒಂದು ವರ್ಷಕ್ಕನ ಒಂದು ಕ್ರಿಯೋಜನೆ ಮಾಡ್ರಿ, ಆ ಲ್ಯಾಪ್ಸ್ ಆಗ್ಬಾರ್ದು ದುಡ್ಡು ಅಂತೇಳಿ. ಯಾಕಂತಂದ್ರ ಇವಾಗ ಅರ್ಜೆಂಟ್ ಮಾರ್ಚಲ್ಲಿ ಅದು ಖರ್ಚು ಮಾಡ್ಬೇಕಾಗ್ತದ, ಆ ಟೈಮ್ನಾಗ ಆಗಸ್ಟಲ್ಲಿ, ಇವಾಗ ಆಗಸ್ಟ್ ಸೆಪ್ಟೆಂಬರ್ ಇಲ್ಲಿವರೆಗೆ ಇನ್ನೂ ಈ ವರ್ಷದ ಇನ್ನೂ ಕ್ರಿಯೋಜನೆ ಆಗಿಲ್ಲ. ಈ ಟೈಪ್ ಆಗ್ತಾ ಇರೋದ್ರಿಂದ ಯಾವ ಪುರುಷತ್ವಕ್ಕಾಗಿ ಕ್ಯಾಬಿನೆಟ್ ಮಾಡಿದ್ರು ನಮ್ಮಲ್ಲಿ ಕಳೆದ ವರ್ಷ?
ಈ ಭಾಗದಲ್ಲಿ ಆಗ್ಬೇಕಲ್ಲ. ನಲವತ್ತು ಒಂದು ಜನ ಶಾಸಕರಿದ್ರಿ, ಅದರಲ್ಲಿ ಆರು ಜನ ಸಚಿವರಿದ್ರಿ, ಮತ್ತು ಐದು ಜನ ಸಂಸದರು ಬರ್ತೀರಿ. ಮತ್ತೆ ಈ ಭಾಗದಲ್ಲಿ ಅದಕ್ಕೆ ಕಾಂಗ್ರೆಸ್ನವರು ಇದ್ರಿ. ನಾ ಆ ಪಕ್ಷ ಈ ಪಕ್ಷ ಅನ್ನೋದಕ್ಕಿಂತ ಈ ಭಾಗದ ಅಭಿವೃದ್ಧಿ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ನೀವೆಲ್ಲರೂ? ಮತ್ತೆ ಈ ಭಾಗ ಅಭಿವೃದ್ಧಿ ಆಗ್ಬೇಕಲ್ಲ. ಮತ್ತೆ ಹೇಳ್ತೀರಿ ಕಲ್ಯಾಣ ಕರ್ನಾಟಕ ಬಹಳಷ್ಟು ಹಿಂದುಳಿದಿದೆ, ನಿರಂತರವಾಗಿ ಗುಳೆ ಹೋಗ್ತಾರೆ. ಮತ್ತೆ ಗುಳೆ ಹೋಗ್ತಾ ಇದ್ದಾರೆ, ನೀವು ಗುಳೆ ಹೋಗೋದು ತಡೆಯೋದು ಯಾವ ಕೆಲಸ ಮಾಡ್ತೀರಿ? ಈ ಭಾಗದಲ್ಲಿ ಸರ್ಕಾರಗಳು ಮತ್ತೆ ಮಲ್ತಾಯಿ ಧೋರಣೆ ನಿರಂತರವಾಗಿ ತೋರಿಸ್ತಾ ಇದೆ. ಇಲ್ಲಿ ನೇರವಾಗಿ ಕಂಡು ಬರುತ್ತೆ. ಒಂದು ಕ್ಯಾಬಿನೆಟ್ ಆಗಿ ಒಂದು ವರ್ಷ ಆದ್ರೂ ಕೂಡ ಈ ಭಾಗದಲ್ಲಿ ಅನುಷ್ಠಾನ ಆಗ್ತಿಲ್ಲ ಅಂತಂತಂದ್ರೆ ಅಭಿವೃದ್ಧಿ ಯಾಕೆ ಆಗ್ತದ? ಈ ಭಾಗದ ವಿದ್ಯಾರ್ಥಿಗಳು, ನಿರುದ್ಯೋಗಿಗಳಂತ ಯುವಕರಿಗೆ ಒಂದು ಉದ್ಯೋಗ ಯಾವಾಗ ಸಿಗ್ತದ? ಖಾಲಿ ಇರುವ ಇಲಾಖೆಗಳಲ್ಲಿ ಭರ್ತಿ ಯಾವಾಗ ಮಾಡೋರು? ನೀವು ಬರೀ ಭಾಷಣ ಮಾಡ್ಕೊಂತ ಹೋಗೋದ್ರಾಯ್ತು. ಮಾನ್ಯ ಮಲ್ಲಿಕಾರ್ಜುನ್ ಇವರು ಖರ್ಗೆ ಅವರು ಇದ್ದಾರೆ, ಈ ಭಾಗದಲ್ಲಿ ವಿರೋಧ ಪಕ್ಷ ನಾಯಕರಿದ್ದಾರೆ, ಮತ್ತು ಅವ್ರ ಅವ್ರ ಮಗನೇ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ನಮ್ಮಲ್ಲಿ ಶರಣಬಸಪ್ಪ ದರ್ಶನಾಪುರ ಇದ್ದಾರೆ, ನಮ್ಮ ಭಾಗದಲ್ಲಿ ಆರು ಜನ ಸಚಿವರಿದ್ದಾರೆ, ಮತ್ತು ಎಂ ಎಲ್ ಸಿ ಇದ್ದವರು ಒಬ್ರು ಮಿನಿಸ್ಟರ್ ಇದ್ದಾರೆ, ಯಾರು ಬೋಸರಾಜ್ ಅವರು. ಮತ್ತು ಇಲ್ಲಿ ನಲವತ್ತೊಂದು ಜನ ಶಾಸಕರಿದ್ದಾರೆ. ಆ ಪಕ್ಷ ಈ ಪಕ್ಷ ಅನ್ನೋದಕ್ಕಿಂತ ಒಗ್ಗಟ್ಟಾಗಿ ಸದನದಲ್ಲಿ ಒಬ್ಬ ಶಾಸಕನು ದನಿ ಎತ್ತಕ್ಕೆ ರೆಡಿ ಇಲ್ಲ. ಅಂದ್ರೆ ನಿಮ್ಗೆ ಅಭಿವೃದ್ಧಿ ಆಗ್ಬೇಕಾಗಿದೆ, ಈ ಭಾಗದ ನಿಮಗೆ ನೀವು ಅಭಿವೃದ್ಧಿ ಆಗ್ಬೇಕಾಗಿದೆ ಅಂತ ಪ್ರಶ್ನೆ ಆಗಿದೆ. ಯಾಕಂತಂತಂದ್ರ ಶಾಸಕರು ಸ್ವಾರ್ಥಕ್ಕೋಸ್ಕರ ಸದನದಲ್ಲಿ ಚರ್ಚೆ ಮಾಡ್ತಾರೆ ಹೊರತು ಈ ಭಾಗದ ಕಲ್ಯಾಣ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಆಗ್ಬೇಕು, ತೋನಂತ ನಿರ್ಣಯಗಳು ಕ್ಯಾಬಿನೆಟ್ ಮಾಡಿದ್ರಿ ಈ ಭಾಗದಲ್ಲಿ ಜನರಿಗೆ ಒಳ್ಳೇದಕ್ಕೋಸ್ಕರ ಅಂತೇಳಿ ಯಾರೂ ಚರ್ಚೆ ಮಾಡ್ತಾ ಇಲ್ಲ.
ಯಾರು ಮಾಡ್ಯಾರ ಸ್ವಾರ್ಥಕ್ಕಾಗಿ?
ಅದಕ್ಕೆ ಹೇಳ್ತೀನಲ್ಲ, ಹದಿಮೂರು ತಿಂಗಳಾಗಿ ತಡವಾಗಿ ನಮ್ಗೆ ಸಿಕ್ಕಿದ್ದು ಈ ಸ್ವತಂತ್ರ. ಈ ನಿಜಾಮರ ಕಾಲದಿಂದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮ್ಗೆ ಸಿಕ್ಕರೆ ನಮ್ಮ ಕಲ್ಯಾಣ ಕರ್ನಾಟಕದ ಯಾವಾಗ ಸಿಕ್ಕಿದ್ದು? ಹದಿಮೂರು ತಿಂಗಳ ತಡವಾಗಿ ಇವತ್ತು ಸಿಕ್ಕಿದ್ದು. ಯಾಕಂದ್ರ ಈ ಭಾಗದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನಮ್ಗೆ ಈ ಸ್ವತಂತ್ರ ಈ ಭಾಗ ಕೊಡಿಸಿದ್ರು. ಅವರೆಲ್ಲ ಹೋಮ್ ಮಿನಿಸ್ಟರ್ ಇದ್ರು ಅವಾಗ ಸೆಂಟ್ರಲ್ದಲ್ಲಿ, ಅವರೆಲ್ಲ ಫೈಟ್ ಮಾಡಿ ಕೇಂದ್ರ ಸರ್ಕಾರ ಮಾಡಿ ಕೊಡಿಸಿದ್ರು. ಒಳ್ಳೇದು ಆಗ್ಲಿ, ಆದ್ರೆ ತಡವಾಗಿನ ನಮ್ಗೆ ಲೇಟ್ ಆಗ್ತಾ ಇದ್ದಿಲ್ಲ ಅನಾಗಾಗಿದೆ. ಅವಾಗ ಸಿಗಾಕಲ್ಪನ ತಡವಾಗಿ ಸಿಕ್ಕಿತ್ತು. ಈಗ ಅಭಿವೃದ್ಧಿನೇ ತಡವಾಗಿ ಸಿಕ್ಕಾಗ ನಾವು ಯಾವಾಗ ಯಾವಾಗ ಮುಂದೆ ಹೋಗೋದು? ಹಳೆ ಮೈಸೂರು ಬೆಂಗಳೂರಲ್ಲಿ ಹೇಳ್ತಾರ ಆ ಭಾಗದಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಆ ಭಾಗದಲ್ಲಿ ಗಟ್ಟಿಯಾಗಿ ದನಿ ಅಂತ ಕೇಳ್ತಾರಲ್ಲ, ಈ ಭಾಗದಲ್ಲಿ ಯಾಕೆ ಗಟ್ಟಿಯಾಗಿ ದನಿ ಅಂತ ಕೇಳಂಗಿಲ್ಲ ನಲವತ್ತೊಂದು ಜನ? ಯಾವಾಗ ನೀವು ಕೇಳ್ತೀರಿ ನೀವು? ಮತ್ತೆ ಈ ಭಾಗದ ನಾವು ಕಲ್ಯಾಣ ಕರ್ನಾಟಕಕ್ಕೆ ಕೆಲವರು ದನಿ ಎತ್ತೀನಿ ಅಂತ ಹೇಳ್ತೀರಿ, ಎಲ್ಲಿ ದನಿ ಎತ್ತಿದ್ದೀರಿ ನೀವು? ನೀವೆಲ್ಲ ನಿಮ್ ನಿಮ್ಮ ಸ್ವಾರ್ಥಕ್ಕಾಗಿ ಎತ್ತಿದ್ರಲ್ಲ, ಮತ್ತೆ ನೇರವಾಗಿ ಕಂಡು ಬರುತ್ತೆ. ನಿಮ್ಮ ನಿಮ್ಮ ಬೆಳೆದಗೋಸ್ಕರ, ನಿಮ್ಮ ಹಿಂಬಾಲಕರು, ನಿಮ್ಮ ಚೇಲಗಳಿಗೋಸ್ಕರ ಮಾತಾಡ್ತೀರಿ ಅನ್ನೋ ಗೊತ್ತಾಗ್ತದೆ. ಈ ಭಾಗದ ಜನರಿಗೋಸ್ಕರ ಯಾರು ಮಾತಾಡಲ್ಲ ನೀವು. ಹೌದ್ರಿ, ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಮಾತೆತ್ತಿರೋ ಅಷ್ಟು ಶಾಣೆ ಈ ಭಾಗದ ಡೆವಲಪ್ಮೆಂಟ್ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ? ಕಲಬುರಗಿಯಲ್ಲಿ ಒಂದು ಕೈಗಾರಿಕೆ ಮಾಡಿದ್ರೆ ಎಷ್ಟು ಜನಕ್ಕೆ ಉದ್ಯೋಗ ಕೊಡಿಸಿದ್ರಿ ನೀವು? ನಮ್ಮಲ್ಲೇ ಕಡೆ ಚೂರದಲ್ಲಿ ಇದೆ ವಿಷ ವಿಷಪೂರಿತ ಕಾರ್ಖಾನೆಗಳು ಇದಾವೆ, ಎಲ್ಲಿ ತೆಗೆದ್ರಿ? ಇಲ್ಲಿ ತನಕ ಬಂದ್ ಮಾಡಿದ್ರೆ ಏನು ಗಾರ್ಮೆಂಟ್ಸ್ಗಳು ಹಾಕಿ ನಡಿ ಉದ್ಯೋಗ ಕೊಡಿಸಿದ್ರಿ ಈ ಭಾಗದಲ್ಲಿ? ಏನ್ ಮಾಡಿದ್ರು? ಬಳ್ಳಾರಿಯಲ್ಲಿ ಇದೆ ಏನ್? ಈ ಕಲ್ಯಾಣ ಕರ್ನಾಟಕ ಏಳು ಜಿಲ್ಲೆಗಳು, ಐದಿದ್ದು ಏಳಾದ್ರು ಎಲ್ಲಿ ಅಭಿವೃದ್ಧಿ ಆಯ್ತು? ಮತ್ತೆ ಅಭಿವೃದ್ಧಿ ಯಾವಾಗ ಆಗ್ಬೇಕು ಈ ಭಾಗದ ಜನ ಕೇಳಲ್ಲ, ಈ ಭಾಗದ ಹೋರಾಟಗಾರ ಯಾಕೆ ದನಿ ಅಂತಲ್ಲ ಅನ್ನೋಂಥ ಪ್ರಶ್ನೆ ಕಾಡ್ತಾ ಇದ್ದೀನಿ. ನಾನು ಹೇಳೋದಂದ್ರೆ ಈ ಭಾಗದ ಒಗ್ಗಟ್ಟಾಗಿ ಪ್ರದರ್ಶನ ಮಾಡ್ರಿ ನೀವೆಲ್ಲರೂ, ಸಚಿವರಿರಲಿ ಶಾಸಕರಿರಲಿ, ಈ ಭಾಗದ ಜನ ಪ್ರಶ್ನೆ ಮಾಡ್ತಿದ್ದಾರೆ ನಮ್ಗೆ ಕೇಳೋದೇ. ಇದೇನು ಕದ್ದು ಮುಚ್ಚಿ ಕ್ಯಾಬಿನೆಟ್ ಆಗಿದೆ ಇದು?
ಕ್ಯಾಬಿನೆಟ್ ಆಗಿ ದಿನಾಂಕ ಗೊತ್ತಿದೆಯಲ್ಲ, ಇಲ್ಲಿ ಕಾಪಿನೇ ಇದೆಯಲ್ರಿ. ಇವರೆಲ್ಲ ಸರ್ಕಾರಗಳು ನಿರ್ಣಯಗಳು ತಗೊಂಡು ಇವೆಲ್ಲ ನಾವು ಮಾಡಿವಾ? ಈ ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ಇವೆಲ್ಲ ಪಾಸ್ ಮಾಡಿದ್ವು. ಒಂದು ಕ್ಯಾಬಿನೆಟ್ದಲ್ಲಿ ಪಾಸ್ ಆಗಿದ್ದು ಒಂದು ಅನುಷ್ಠಾನಗೊಳ್ಳಲ್ಲ ಅಂದ್ರೆ ಮತ್ತೆ ಇನ್ನೇನು ಮಾಡ್ಬೇಕು ನಾವು?
ವಿರೋಧ ಪಕ್ಷದವ್ರ ವೈಫಲ್ಯ ಅಂತೀರಿ,
ಏ ಹಂಡ್ರೆಡ್ ಪರ್ಸೆಂಟ್ ವೈಫಲ್ಯ ಇದೆ, ಇದರಲ್ಲಿ ಮಾತಾಡಲ್ಲ. ಅವ್ರು ಸ್ವಾರ್ಥ ರಾಜಕಾರಣ ಮಾಡ್ತಾರೆ ಹೊರತು ಜನರಿಗೆ ಉದ್ಧಾರ ಆಗಂತ ಯಾವ್ದು ಮಾತಾಡಲ್ಲ ಅವ್ರು.
ಆಡಳಿತದವ್ರದ್ದು ವೈಫಲ್ಯ, ಜೊತೆಗೆ ಇವ್ರದ್ದು ವೈಫಲ್ಯ.
ಅಂಡ್ ಅವರು ಇವಾಗ ಆಡಳಿತ ಇದ್ದವ್ರು ಕಪ್ಕೊಂತಾರಾದ್ರೂ ಒಪ್ಕೋಣ, ಅವ್ರ ಪಕ್ಷದ ವಿರುದ್ಧ ಮಾತಾಡಲ್ಲ, ಅವ್ರ ಅಧಿಕಾರದ ಮಾತಾಡಲ್ಲ.
ಅಲ್ಲ, ಅದು ವೈಫಲ್ಯ
ವಿರೋಧ ಪಕ್ಷದಲ್ಲಿದ್ದವ್ರು ಯಾಕೆ ಮಾತಾಡಲ್ರಿ? ಅವ್ರು ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ ಈ ವಿಷಯದಲ್ಲಿ, ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ನಾನು ಹೇಳೋದಷ್ಟೇ, ಈ ಭಾಗದ ಸಚಿವರು ಆರು ಜನ ಇದ್ರಲ್ಲ, ಈ ಭಾಗದ ಸಂಸದರು ಐದು ಜನ ಇದ್ರಿ, ನಿಮ್ಮದೇ ಸರ್ಕಾರದ ಸಂಸದರು ಐದು ಜನ ಇದ್ದವರು ಒಂದು ನಲವತ್ತೊಂದು ಜನ ಒಗ್ಗಟ್ಟಾಗಿ ಈ ಭಾಗದಲ್ಲಿ ತೋನಂತ ಕ್ಯಾಬಿನೆಟ್ ನಿರ್ಧಾರ ಕಳೆದ ಒಂದು ವರ್ಷ ಆಗ್ತಾ ಇದೆ ಸರ್. ಈ ಭಾಗದಲ್ಲಿ ಅನುಷ್ಠಾನಗೊಳ್ರಿ, ಈ ಭಾಗದ ಜನರಿಗೆ ಉದ್ಧಾರ ಮಾಡೋಂಥದ್ದು ತಗೋರಿ, ಕೈಗಾರಿಕೆಗಳು ತರ್ತಂದ್ರಿ. ಹೌದ್ರಿ, ನಾನು ಹೇಳೋದಷ್ಟೇ, ನೀವು ತಗೊಂಡಂತ ಕ್ಯಾಬಿನೆಟ್ದಲ್ಲಿ ಹಲವಾರು ವಿಷಯಗಳಿದೆ. ಇದರಲ್ಲಿ ಕೃಷಿ ಬಗ್ಗೆ ಇದೆ, ಸುಮಾರು ಕಂದಾಯ ಬಗ್ಗೆ ಇದೆ, ಆರೋಗ್ಯ ಬಗ್ಗೆ ಬಗ್ಗೆ ಇದೆ, ಗ್ರಾಮ ಪಂಚಾಯತಿ ಬಗ್ಗೆ ಇದೆ, ಮತ್ತು ಎಲ್ಲ ಇಲಾಖೆಗಳ ಬಗ್ಗೆ ಇದ್ರೊಳಗೆ ಕುಲಂಕುಷಾಗಿ ನೀವು ತಗೊಂಡಿದ್ರಿ. ಒಂದೆರಡು ಮೂರು ಕಟ್ಟಿದ್ರೆ ಅಲ್ಲಿಂದ ಲಿಫ್ಟ್ ಇರಿಗೇಷನ್ ಮಾಡಿದಂತ ಕೆಲಸ ಮಾಡಿದ್ರೆ ಯಾರೂ ಮಾಡೋಕ್ಕಾಗಿಲ್ಲ ಇವತ್ತು. ಹಾಗಾಗಿ ಸಂಪೂರ್ಣವಾಗಿ ಈ ಭಾಗದಲ್ಲಿ ವಿಫಲ ಆಗಿದ್ದಾರೆ ಎಲ್ಲ ಶಾಸಕರು, ಎಲ್ಲ ಪಕ್ಷದವರು, ನಾವು ಹೇಳೋದಷ್ಟೇ. ಮತ್ತು ಜಿಲ್ಲಾ ಉಸ್ತುವಾರಿಗಳ ಹತ್ರ ಸೀದಾ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರ ವಿರುದ್ಧ ದನಿ ಎತ್ತಂಥದ್ದು ಅವ್ರ ಬಲ್ಲಿ ತಾಕತ್ತಾದೋ ಇಲ್ಲ ಗೊತ್ತಿಲ್ಲ, ಆಮೇಲೆ ದಮ್ಮ ಆದಿಲ್ಲ ಗೊತ್ತಿಲ್ಲ ಸರ್ಕಾರ ವಿರುದ್ಧ ಮಾತಾಡಕ. ಯಾಕಂದ್ರೆ ಇವ್ರೇನು ಸರ್ಕಾರದಿಂದ ಆಯ್ಕೆ ಆಗಿದ್ದಾರೆ ಗೊತ್ತಿಲ್ಲ, ಇವ್ರೇನು ಜನರಿಂದ ಆಯ್ಕೆ ಆಗಿದ್ದಾರೆ ಅಂತೇಳಿ ನಮ್ಗೆ ಗೊತ್ತಾಗ್ತಾ ಇದೆ, ಅನಿಸ್ತಾ ಇದೆ. ಹಾಗಾಗಿ ನಾನು ಹೇಳ್ತೀನಿ, ನೀವು ಜನರಿಗೆ ಉದ್ಧಾರ ಮಾಡಬೇಕು, ಜನರಿಗೆ ನಾವು ಅಭಿವೃದ್ಧಿ ಮಾಡಬೇಕು ಈ ಭಾಗದ ಜನರಿಗೆ ಅಂತಂತಂದ್ರೆ ನೀವೆಲ್ಲರೂ ದನಿ ಎತ್ತೀರಿ, ಮಾನ್ಯ ಅನುಷ್ಠಾನಗೊಳಿಸ್ರಿ ಇದನ್ನ, ಇಲ್ಲಾಂದ್ರೆ ನಮ್ಮ ಪ್ರಶ್ನೆ ಮಾಡ್ತಾರೆ ಅಂತಂದಾಗ ನಾವು ಇನ್ನು ಮುಂದಿಂದ ನಾವು ಸರ್ಕಾರದ ಆಡಳಿತ ವಿರುದ್ಧ ನಾವು ಕರವೇ ಮತ್ತು ನಮ್ಮ ಭಾಗದಲ್ಲಿ ನನ್ನ ಜಿಲ್ಲೆಯಲ್ಲಿ ಬರುವಂಥ ಕಡೆಗೆ ನಾನು ಕೂಡ ಇದ್ರ ಬಗ್ಗೆ ದನಿ ಎತ್ತುತ್ತಾ ಮತ್ತು ನಾನು ಸರ್ಕಾರಕ್ಕೆ ಕೂಡ ನಾವು ಪತ್ರನೂ ಬರಿತೀವಿ ಮತ್ತು ಇದ್ರ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಹೋರಾಟ ಮಾಡೋಕೆ ನಾವು ರೂಪಿಸ್ಬೇಕಾಗ್ತದೆ ಅಂತ ಹೇಳಿ. ಯಾಕಂತಂದ್ರೆ ನಾವು ಭಾಳ ತಡವಾಗಿ ಇದನ್ನ ಪ್ರೆಸ್ ಮೀಟ್ ಮಾಡಿದ್ವಿ. ಯಾಕಂತಂದ್ರೆ ಕೆಲವು ಎರಡು ಮೂರು ದಿನ ಮುಂಚೆನೇ ಮಾಡ್ಬೇಕಂತಿತ್ತು. ಆದ್ರೆ ನಮ್ಗೆ ಯಾಕಂತಂದ್ರೆ ಇನ್ನೂ ನಾ ಇವತ್ತು ಹದಿನೈದು, ನಾಳೆ ಹದಿನಾರು ಹದಿನೇಳನೇ ತಾರೀಕು ಇರೋದ್ರಿಂದ ನಾನು ಹೇಳೋದಷ್ಟೇ, ನಿಮ್ಮೆಲ್ಲರಿಗೂ ಈ ಭಾಗ ಈ ಭಾಗದ ಕಳಜ ಕಳಕಳಿ ಇದ್ರೆ, ನಿಮ್ಗೆ ಏನಾದರೂ ಕಿಂಚಿತ್ತು ಕಳಕಳಿ ಇದ್ರೆ ನೀವು ಸದನದಲ್ಲಿನೇ ಮಾತಾಡ್ತೀರಿ. ಬರುವಂಥ ಚಳಿಗಾಲ ಸದನ ಸದನ ಇದೆ, ಅದರಲ್ಲಿ ಮಾತಾಡ್ರಿ ಇದ್ರ ಬಗ್ಗೆ, ಈ ವಿಷಯ ಬಗ್ಗೆ. ನಿಮಗೆ ವಿಷಯಗಳು ಗೊತ್ತಿಲ್ಲ ಅಂದ್ರೆ ಕಾಪಿಗಳು ಕೊಡ್ತೀವಿ ನಿಮ್ಗೆಲ್ಲರಿಗೆ, ನಿಮ್ಮ ಕ್ಯಾಬಿನೆಟ್ ನೀವು ತರ್ಸೇಬೋದು ಎಲ್ಲರಿಗೆ. ನಿಮ್ಮಲ್ಲಿ ಇಲ್ಲಪ್ಪ ಅಂತಂತಂದ್ರೆ ಬಿಟ್ಟು ಬಿಡ್ರಿ. ಈ ಭಾಗದ ಉದ್ಧಾರಕ್ಕೋಸ್ಕರ, ಈ ಭಾಗದ ಜನರಿಗೋಸ್ಕರ, ಈ ಭಾಗದ ಯುವಕರಿಗೋಸ್ಕರ ನೀವೇನು ಮಾತಾಡ್ತಿರಲ್ಲ ಅವ್ರನ್ನೇ ನಡ್ಕೊಂಡ್ರೆ ಸಾಕನ್ನೋಂಥದ್ದು ನಾವು ಅವರಿಗೆ ಒತ್ತಾಯ ಮಾಡ್ತಿದ್ವಿ. ಮತ್ತು ಸಚಿವರಿಗೆ ಹೇಳ್ತೀನಿ, ಬರುವಂಥ ನಾಳೆ ಸಿ ಎಂ ಅವ್ರ ಜೊತೆ
ಸರ. ಈಗ ಹೋದ ಕ್ಯಾಬಿನೆಟ್ನಾಗ ಏನೂ ಮಾಡಿಲ್ಲ, ಮತ್ತು ಈ ಕ್ಯಾಬಿನೆಟ್ ಯಾಕೆ ಮಾಡ್ತೀರಂತೇಳಿ ಏನಾದರೂ ಅದನ್ನು ಮಾಡಬೇಡ್ರಿ ಅಂತೇಳಿ ಅಥವಾ ಪ್ರತಿಭಟನೆ ಏನಾದರೂ?
ನೀವೇನಾದ್ರು ನನ್ನ ಜಿಲ್ಲೆಯಲ್ಲಿ ನಾನು ಪ್ರತಿಭಟನೆ, ನಮ್ಮ ಜಿಲ್ಲೆಯಲ್ಲಿ ಬರಲ್ಲ ಅವರು. ಒಂದು ಒಂದು ನಿಮಿಷ ಹೇಳ್ಬೋದು.